ತಾಯಿ ಹಾಲು, ತಾಯಿ ಹಾಲಿನಲ್ಲಿ ಏನು ಪರ್ಸೆಂಟೇಜ್ ಇರುತ್ತೆ?
ತಾಯಿ ಹ್ಮ್ ಹ್ಮ್.
ಅದರಲ್ಲಿರೋದು ಅರವತ್ತು ಪರ್ಸೆಂಟ್ ಫ್ಯಾಟ್, ಕೊಬ್ಬಿನ ಅಂಶ, ಮೂವತ್ತು ಪರ್ಸೆಂಟ್ ಇರೋದು ಪ್ರೋಟೀನ್ ಅಂಶ, ಬರೀ ಹತ್ತೇ ಹತ್ತು ಪರ್ಸೆಂಟ್ ಇರೋದು ಕಾರ್ಬೋಹೈಡ್ರೇಟ್ ಅಂಶ.
ಪ್ರೋಟೀನ್ ಅಂಶ. ಹ್ಮ್ ಹ್ಮ್.
ನಮಗೆ ಯಾವ ತರ ಆಹಾರ ತಿನ್ಬೇಕು ಅಂತ ತಾಯಿ ಹಾಲಲ್ಲೇ ಇದೆ ನಮಗೆ.
ಹೌದು.
ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ಮತ್ತೆ ಪ್ರೋಟೀನ್ಸ್, ಈ ಮೂರ್ ತರ ಅಂಶಗಳಿಂದ ನಮಗೆ ದೇಹದಲ್ಲಿ ಎನರ್ಜಿ ಸಿಗುತ್ತೆ ಅಂತ.
ಹೌದು.
ಈ ಪ್ರೋಟೀನ್ ಮತ್ತೆ ಫ್ಯಾಟ್ಸ್ಗಳು ಹೇಗೆ ಅಂದ್ರೆ, ನಮ್ಮ ಜೀವಕೋಶಗಳು ಬಾಗಿಲಿಗೆ ಹೋಗಿ ನಿಂತ ತಕ್ಷಣ ಅದು ಎಂಟರ್ ಆಗ್ಬೋದು. ಕಾರ್ಬೋಹೈಡ್ರೇಟ್ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಕೀ ಇರಬೇಕು, ಆ ಕೀನೇ ಇನ್ಸುಲಿನ್.
ಹ್ಮ್ ಹ್ಮ್.
ಸೊ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ನಾವು ಟ್ಯಾಕಲ್ ಮಾಡಬೇಕು, ಆವಾಗ ನಾವು ರಿವರ್ಸ್ ಮಾಡ್ಕೋಬಹುದು.
ಹ್ಮ್. ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿದ್ರಿ, ಅದು ಯಾವ್ಯಾವ ಧಾನ್ಯಗಳಲ್ಲಿದೆ?
ಯಾವುದೇ ಧಾನ್ಯಗಳು ತಗೊಳ್ಳಿ, ನಿಮಗೆ ಅರವತ್ತೈದರಿಂದ ಎಪ್ಪತ್ತೈದು ಪರ್ಸೆಂಟ್ ತನಕ ಕಾರ್ಬೋಹೈಡ್ರೇಟ್ಸ್ ಇರೋದು.
ಹ್ಮ್.
ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮೀನು, ಮಾಂಸ, ಮೊಟ್ಟೆ ಇತ್ಯಾದಿ ತಗೊಳ್ಳಿ, ಅದರಲ್ಲಿರೋ ಕಾರ್ಬೋಹೈಡ್ರೇಟ್ನ ಅಂಶ ಕೇವಲ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ.
ಹ್ಮ್. ಹ್ಮ್.
ಈ ಮೈದಾ, ಪಾಮ್ ಆಯಿಲ್, ಸಕ್ಕರೆ ಯೂಸ್ ಮಾಡುವಂಥದ್ದು ಎಲ್ಲಾ ಐಟಮ್ಗಳು ಕೂಡ ಬೇಕರಿ ಸಿಗುತ್ತಲ್ಲ, ಇದು ninety nine percent because diabetes ನ, ಇನ್ಸುಲಿನ್ ರೆಸಿಸ್ಟೆನ್ಸ್ ನ, ಫ್ಯಾಟಿ ಲಿವರ್ ನ ಉತ್ಪಾದನೆ ಮಾಡುವಂತ ಆಹಾರಗಳೇ.
ಹ್ಮ್. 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 ಹ್ಮ್.
ನೀವು ಈಗ ಸಿಗುವಂತ ಬ್ರೆಡ್, ಬರ್ಗರ್, ಬಿಸ್ಕೆಟ್ ಏನಿದೆ ತುಂಬಾ ಚೀಪ್ ಆಗಿ ಸಿಗ್ತಾ ಇದೆ, ಅದನ್ನ ತಿಂದ್ಬಿಟ್ಟು ಡಯಾಬಿಟಿಸ್ ಬರ್ತಾ ಇದೆ, ಒಬೆಸಿಟಿ ಬರ್ತಾ ಇದೆ.
ಹ್ಮ್ ಹ್ಮ್. ಈಗ ಅದು ಬಂದಾಗ ಅದು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡೋ ಮಾಡ್ಬೋದು.
ಖಂಡಿತವಾಗ್ಲೂ ಮುಂಚೆ ಎಲ್ಲ ಡಯಾಬಿಟಿಸ್ ಬಂದ್ರೆ ನಾವು ಲೈಫ್ ಲಾಂಗ್ ಮೆಡಿಸಿನ್ಸ್ ತಗೊಳ್ಳೇಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಇವಾಗ ಅದು ವೈಜ್ಞಾನಿಗಳೇ ಪ್ರೂವ್ ಮಾಡಿದ್ದಾರೆ, ಡಿಸ್ಪ್ರೂವ್ ಮಾಡಿದ್ದಾರೆ.
ಹಾಂ ಹಾಂ.
Insulin resistance can be completely cured. ನೀವು ಯಾವುದೇ ಮೆಡಿಸಿನ್ಸ್ ಇಲ್ದಲೆ ಬದುಕಬಹುದು.
ಹ್ಮ್ ಹ್ಮ್.
ನೀವು ಡಯಾಬಿಟಿಸ್ ಇದ್ರೂ ಕೂಡ ನಿಮ್ ಶುಗರ್ ಮುನ್ನೂರು ನಾನ್ನೂರು ಇರಲಿ, ನೀವು ಯಾವುದು ಡಯಾಬಿಟಿಸ್ ಮೆಡಿಸಿನ್ಸ್ ಇಲ್ದಲೆ ನೀವು ಆರಾಮಾಗಿ ಬದುಕಬಹುದು ಅನ್ನೋ ಪ್ರೂವ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಹಾಂ ಹಾಂ. ಹಾಂ.
ಅಂತ ಅಂದ ಮಾತ್ರಕ್ಕೆ ನಾನು ಏನ್ ಬೇಕಾ ತಿನ್ಬೋದು ಅಂತ ಅಲ್ಲ, ಸರಿಯಾಗಿ ನೋಡ್ಕೊಂಡ್ರೆ ನಾನು ಕ್ಯೂರ್ ಆಗಿದ್ದೀನಿ ಅಂದ ತಕ್ಷಣ ನಾನು ಚೆನ್ನಾಗಿ ಸ್ವೀಟ್ಸ್ ತಿಂತೀನಿ, ಚೆನ್ನಾಗಿ ಬರೀ ರೈಸ್ ತಿಂತೀನಿ ಮೂರೊತ್ತು, ನಾನು ಬೇಕಾಯ್ತು ಅಂತ ಅಲ್ಲ.
ಹ್ಮ್. ಹಾಂ ಹಾಂ ಹಾಂ. ಹಾಂ ಹಾಂ. ಹೌದು. ಹೌದು.
But you can cure diabetes
ಅದು <clears throat> ಅದು ಯಾವ ಥರ ಅದಕ್ಕೊಂದು ಹೆಲ್ತ್ ಟಿಪ್ಸ್ ಕೊಡ್ಬೇಕು?
ಖಂಡಿತ ಸರ್. ನೋಡಿ ಹೇಳ್ತೀನಿ, ಫಸ್ಟು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಈ ನಾನು ಹೇಳಿದ್ನಲ್ಲ ಈಗ ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸ್ ಮತ್ತೆ ಪ್ರೋಟೀನ್ಸ್, ಈ ಮೂರ್ ತರ ಅಂಶಗಳಿಂದ ನಮಗೆ ದೇಹದಲ್ಲಿ ಎನರ್ಜಿ ಸಿಗುತ್ತೆ ಅಂತ.
ಹಾಂ. ಹೌದು. ಹ್ಮ್ ಹ್ಮ್.
ನಾವು ಒಂದು ಜೀವಕೋಶ ಅಂತ ಅನ್ಕೊಳ್ಳಿ, ಸೆಲ್.
ಹಾಂ ಹಾಂ ಹಾಂ.
ಒಂದು ಜೀವಕೋಶದಲ್ಲಿ ಅಂತ ಹೇಳಿದ್ರೆ ಈಗ ಗ್ಲೂಕೋಸ್ ಹೋಗ್ಬೇಕು, ಮೈಟೋಕಾಂಡ್ರಿಯಾ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಜೀವಕೋಶಗಳಲ್ಲಿ ಆ ಮೈಟೋಕಾಂಡ್ರಿಯಾಗಳು ಈ ಗ್ಲೂಕೋಸ್ನ ಕ್ಯಾಲರೀಸ್ನ ತಗೊಂಡ್ಬಿಟ್ಟು ಎ ಟಿ ಪಿ ಅಂದ್ರೆ ಎನರ್ಜಿನ ಉತ್ಪಾದನೆ ಮಾಡ್ತಾರೆ, ಊರ್ಜಾನ.
ಹ್ಮ್. ಹ್ಮ್.
ಅದಕ್ಕೆ ಮೂರ್ ತರ ಇದೆ, ಒಂದು ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟು. ಈ ಪ್ರೋಟೀನ್ ಮತ್ತೆ ಫ್ಯಾಟ್ಸ್ಗಳು ಹೇಗೆ ಅಂದ್ರೆ ನಮ್ಮ ಜೀವಕೋಶಗಳು ಬಾಗಿಲಿಗೆ ಹೋಗಿ ನಿಂತ ತಕ್ಷಣ ಅದು ಎಂಟರ್ ಆಗ್ಬೋದು.
ಹ್ಮ್.
ಒಂಥರ ನಾವೀಗ ಮಾಲಿಗೆ ಹೋದಾಗ, ಸೂಪರ್ ಮಾರ್ಕೆಟ್ಗೆ ಹೋದಾಗ ಸ್ಲೈಡಿಂಗ್ ಡೋರ್ ಹೋಗಿ ನಿಂತ್ಕೊಂಡ ತಕ್ಷಣ ಅದು ಓಪನ್ ಆಗುತ್ತೆ, ನಾವು ಹೊರಗಡೆ ಹೋದ ತಕ್ಷಣ ಅದು ಕ್ಲೋಸ್ ಆಗುತ್ತೆ.
ಹ್ಮ್.
ಆ ತರ ಡೋರ್ ಮುಖಾಂತರ ಈ ಕಾರ್ಬೋಹೈಡ್ರೇಟ್ಸ್ ಸಾರಿ ಪ್ರೋಟೀನ್ಸ್ ಮತ್ತೆ ಫ್ಯಾಟ್ಸ್ ಎಂಟರ್ ಆಗ್ತವೆ ಜೀವಕೋಶಗಳಿಗೆ.
ಹ್ಮ್.
ಆದ್ರೆ ಕಾರ್ಬೋಹೈಡ್ರೇಟ್ಸ್ ಹಂಗಲ್ಲ.
ಹ್ಮ್ ಹ್ಮ್.
ಕಾರ್ಬೋಹೈಡ್ರೇಟ್ ಹೊರಗಡೆ ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಕೀ ಇರಬೇಕು, ಆ ಕೀನೇ ಇನ್ಸುಲಿನ್.
ಹ್ಮ್ ಹ್ಮ್. ಹಾಂ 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 ಹಾಂ.
ಇನ್ಸುಲಿನ್ ಹೋಗಲ್ ನಮಗೆ ಸೆಲ್ಸಿ ಕುತ್ಕೊಂಡ್ಬಿಟ್ಟು ಆ ಕೀ ಓಪನ್ ಮಾಡಿದ್ರೆ ಆ ಬಾಗಿಲು ತಗೊಳುತ್ತೆ, ಆ ಬಾಗಿಲಿಂದ ಕಾರ್ಬೋಹೈಡ್ರೇಟ್ ಎಂಟರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಏನಾಗಿರುತ್ತೆ ಇನ್ಸುಲಿನ್ ಅಂದ್ರೆ ಈ ಕೀ ಹೋಗಿ ಸರಿಯಾಗಿ ಕುತ್ಕೊಳ್ಳೋಕೆ ಆಗಲ್ಲ ಜೀವಕೋಶದಲ್ಲಿ, ಡ್ಯಾಮೇಜ್ ಆಗಿರ್ತದೆ, ಇನ್ಸುಲಿನ್ ರೆಸಿಪ್ಟರ್ಸ್ ಡ್ಯಾಮೇಜ್ ಆಗಿರ್ತವೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ನಾವು ಟ್ಯಾಕಲ್ ಮಾಡಬೇಕು, ಆವಾಗ ನಾವು ರಿವರ್ಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಂಗ್ ಟ್ಯಾಕಲ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನಮ್ಮ ಕಾರ್ಬೋಹೈಡ್ರೇಟ್ಸ್ ನಾವು ಅಮೌಂಟ್ ಕಡಿಮೆ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಇಂಡಿಯಾ ಯಾಕೆ ಡಯಾಬಿಟಿಸ್ ರಾಜಧಾನಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ.
ಹ್ಮ್. ಹ್ಮ್ ಹ್ಮ್. ಹಾಂ.
ನಮ್ಮಲ್ಲಿ ಪ್ರೋಟೀನ್ ಬಗ್ಗೆ ಏನೋ ಆಗ್ಬಿಡುತ್ತಂತೆ, ಕಿಡ್ನಿ ಡ್ಯಾಮೇಜ್ ಆಗ್ಬಿಡುತ್ತೆ.
ಈ ಕಾರ್ಬೋ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳಿದ್ರಿ, ಅದು ಯಾವ್ಯಾವ ಧಾನ್ಯಗಳಲ್ಲಿದೆ?
ಎಲ್ಲಾ ಧಾನ್ಯಗಳು ನೋಡಿ, ಅಕ್ಕಿಲಿ ತಗೊಂಡ್ರೆ ನೀವು ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು ಪರ್ಸೆಂಟ್ ಇದೆ, ಗೋಧಿಯಲ್ಲಿ ಕೂಡ ಅರವತ್ತೆಂಟರಿಂದ ಎಪ್ಪತ್ತು ಪರ್ಸೆಂಟ್ ಇದೆ, ರಾಗಿಯಲ್ಲಿ ಅರವತ್ನಾಲ್ಕರಿಂದ ಅರವತ್ತಾರು ಪರ್ಸೆಂಟ್ ಇದೆ, ಜೋಳದಲ್ಲೂ ಅರವತ್ತರಿಂದ ಅರವತ್ತೆಂಟು ಪರ್ಸೆಂಟ್ ಇದೆ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾವುದೇ ಧಾನ್ಯಗಳು ತಗೊಳ್ಳಿ ನಿಮಗೆ ಅರವತ್ತೈದರಿಂದ ಎಪ್ಪತ್ತೈದು ಪರ್ಸೆಂಟ್ ತನಕ ಕಾರ್ಬೋಹೈಡ್ರೇಟ್ಸ್ ಇರೋದು.
ಹ್ಮ್. ಹ್ಮ್ ಹ್ಮ್.
ಅದೇ ನೀವು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮೀನು, ಮಾಂಸ, ಮೊಟ್ಟೆ ಇತ್ಯಾದಿ ತಗೊಳ್ಳಿ, ಅದರಲ್ಲಿರೋ ಕಾರ್ಬೋಹೈಡ್ರೇಟ್ನ ಅಂಶ ಕೇವಲ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ನಮಗೆ ಸಿಗ್ತಾ ಇರೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಒಂದು ಕ್ಯಾಲರಿಗೆ ಒಂದು ನಾಲ್ಕು ಕ್ಯಾಲರಿ ಸಿಗುತ್ತೆ ಒಂದು ಗ್ರಾಮ್ ಕಾರ್ಬೋಹೈಡ್ರೇಟ್ಸ್ ಅಲ್ಲಿ ನಮಗೆ.
ಹ್ಮ್ ಹ್ಮ್ ಹ್ಮ್.
ಒಂದು ಗ್ರಾಮ್ ಫ್ಯಾಟ್ ಅಲ್ಲಿ ಅಥವಾ ಕೊಬ್ಬಿನಲ್ಲಿ ಒಂಬತ್ತು ಕ್ಯಾಲರಿ ಸಿಗುತ್ತೆ.
ಹಾಂ ಹಾಂ.
ಒಂದು ಗ್ರಾಮ್ ಪ್ರೋಟೀನ್ ಅಲ್ಲಿ ನಮಗೆ ನಾಲ್ಕು ಕ್ಯಾಲರಿ ಸಿಗುತ್ತೆ.
ಹಾಂ ಹಾಂ.
ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶ ಯಾಕೆ ಅಂತ ಹೇಳಿದ್ರೆ ಅವ್ರು ಅಷ್ಟೊಂದು ರೈಸ್ ತಿನ್ನಲ್ಲ, ಅವ್ರು ಅಷ್ಟೊಂದು.
ಹ್ಮ್ ಹ್ಮ್.
ಈಗ ನಾವು ಮಾರೋಗ್ಬಿಟ್ಟಿದೀವಿ ಅವ್ರ ತರ ಸಂಸ್ಕೃತಿಗೆ.
ಹ್ಮ್ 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 ಹ್ಮ್.
ಸೊ ನಮಗೆ ಕಂಪ್ಲೀಟ್ ಆಗಿ ಈಗ ಶುಗರಿ ಫುಡ್ಸ್ ಬೇಕು. ನಮಗೆ ಬೆಳಗ್ಗೆ ಇದ್ರೆ ಬಿಸ್ಕೆಟ್ ಬೇಕು, ಬ್ರೆಡ್ ಬೇಕು, ಈ ಮೈದಾ, ಪಾಮ್ ಆಯಿಲು, ಸಕ್ಕರೆ ಯೂಸ್ ಮಾಡುವಂಥದ್ದು ಎಲ್ಲಾ ಐಟಮ್ಗಳು ಕೂಡ ಬೇಕರಿ ಸಿಗುತ್ತಲ್ಲ.
ಹಾಂ. ಹ್ಮ್ ಹ್ಮ್.
ಇದು ninety nine percent because diabetes ನ, ಇನ್ಸುಲಿನ್ ರೆಸಿಸ್ಟೆನ್ಸ್ ನ, ಫ್ಯಾಟಿ ಲಿವರ್ನ ಉತ್ಪಾದನೆ ಮಾಡುವಂತ ಮೆಡಿಸಿನ್ ಇದು ಆಹಾರಗಳೇ ನೀವು.
ಹ್ಮ್. ಅಂದ್ರೆ ಈ ಪಾಶ್ಚಿಮಾತ್ಯ ದೇಶಗಳಿಗೆ ಎಲ್ಲ ತಿಂತ ಇಲ್ಲ, ಹೊರಗೆ ತಿಂತ ಇದ್ದಾರೆ.
ಅಫ್ಕೋರ್ಸ್ ನೋಡಿ, ಅವ್ರು ತಿಂತಾ ಇಲ್ಲ ಈಗ, ಅವ್ರು ಇವಾಗ ಸಲಾಡ್ಸ್ ತಿಂತಾ ಇದ್ದಾರೆ. ಈಗ ನೋಡಿ ಅಮೆರಿಕಾದಲ್ಲಿ ನೋಡಿ ನೀಗ್ರೋಗಳಿದ್ದಾರೆ, ಅವ್ರು ಡಯಾಬಿಟಿಕ್ Because ಅವ್ರು ತಿನ್ನುವಂಥದ್ದು ಇಂಥದ್ದು ಇಂಥದ್ದೇ ಬ್ರೆಡ್, ಬಿಸ್ಕೆಟ್, ಬಿಸ್ಕೆಟ್ ಎಲ್ಲ.
ಹ್ಮ್. ಹಾಂ ಹಾಂ. ಹಾಂ ಹಾಂ. ಓ ಹೋ.
ಲೋವರ್ ಇನ್ಕಮ್ ಗ್ರೂಪ್, ಮುಂಚೆ ಎಲ್ಲ ಶ್ರೀಮಂತಿಗೆ ಬರೋದಲ್ಲ, ಈ ಕ್ಯಾಲರಿ ತುಂಬಾ ಚೀಪ್ ಆಗಿದೆ ನಮಗೆ.
ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್ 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 ಹ್ಮ್.
ಈಗ ಸಿಗುವಂತ ಬ್ರೆಡ್, ಬರ್ಗರ್, ಬಿಸ್ಕೆಟ್ ಏನಿದೆ ತುಂಬಾ ಚೀಪ್ ಆಗಿ ಸಿಗ್ತಾ ಇದೆ.
ಹ್ಮ್ ಹ್ಮ್.
ಅದನ್ನ ತಿಂದ್ಬಿಟ್ಟು ಡಯಾಬಿಟಿಸ್ ಬರ್ತಾ ಇದೆ, ಒಬೆಸಿಟಿ ಬರ್ತಾ ಇದೆ. ಅದೇ ಹೆಲ್ತಿ ಕ್ಲಾಸ್ ಏನಾದ್ರೆ they can afford. ಅವ್ರು ಸಲಾಡ್ಸ್ ತಿಂತಾ ಇದ್ದಾರೆ, ಒಳ್ಳೆ ನಾನ್ ವೆಜ್ ಫುಡ್ ತಿಂತಾ ಇದ್ದಾರೆ, ಒಳ್ಳೆ ಚಾಯ್ಸ್ ಆಫ್ ಫುಡ್ ಇದೆ ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವರಲ್ಲಿ ನೋ ಚಾಯ್ಸ್, ಇವ್ರು ತಿಂತಾ ಇದ್ದಾರೆ, ಇವ್ರಿಗೆ ಡಯಾಬಿಟಿಸ್ ಬರ್ತಾ ಇದೆ, ಅವ್ರಿಗೆ ಬರ್ತಾ ಇಲ್ಲ.
ಹ್ಮ್. ಈಗ ನಮ್ಮ ಮಧುಮೇಹ ಬರದಾಗಿ ನಮ್ಮ ವೀಕ್ಷಕರಿಗೆ ಒಂದು ಆಹಾರ ಕ್ರಮ ತಿಳಿಸ್ಕೊಡ್ಬೇಕು ಅಂತ ಹೇಳ್ತೇವೆ ಸರ್.
ಅದನ್ನೇ ಹೇಳ್ಕೊಡ್ತಾ ಇದ್ದೆ ನಾನು.
ಅದೇ ಅದೇ ಇಂಪಾರ್ಟೆಂಟ್ ಅಂತ.
ನೋಡಿ, ನಾನು ಅಲ್ಲಿ ಫಸ್ಟೇ ಹೇಳ್ದಂಗೆ ಈ ಲಾಕ್ ಅಂಡ್ ಕೀ ಹಾಳಾಗ್ಲಿಕ್ಕೆ ಮುಖ್ಯ ಕಾರಣನೇ ನಾವು ಪದೇ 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 ಈ ಸಕ್ಕರೆ ಅಂಶ ಜಾಸ್ತಿ ಇರುವಂಥದ್ದು, ಕಾರ್ಬೋಹೈಡ್ರೇಟ್ ಜಾಸ್ತಿ ಅಂಶ ಇರುವಂಥ ಆಹಾರಗಳನ್ನ ಸೇವಿಸ್ತಾ ಇರೋದು.
ಹೌದು. ಹ್ಮ್. ಹ್ಮ್.
ನಿಮಗೆ ಯಾವುದೇ doctor ಹೋದ ತಕ್ಷಣ ರೈಸ್ ಕಡಿಮೆ ಮಾಡಿ ಅಂದ್ಬಿಡ್ತಾರೆ. ನೀವು ರೈಸ್ ಚೆನ್ನಾಗಿ ತಿಂತಾ ಇದ್ದವರು, ಬೆಳಿಗ್ಗೆ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ತಿಂತಾ ಇದ್ದವರು, ಮಧ್ಯಾಹ್ನ ಅನ್ನ ಸಾಂಬಾರ್ ತಿಂತಾ ಇದ್ದವರು, ರಾತ್ರಿನೂ ಕೂಡ ಚಪಾತಿ ಇಲ್ಲ ಅಂದ್ರೆ ನೀವು ಒಂದ ಮೌಂಟೇನ್ಸ್ ಆಫ್ ರೈಸ್, ನಾನು ಹೇಳೋದು ಯಾವಾಗ್ಲೂ ಮೌಂಟೇನ್ಸ್ ಆಫ್ ರೈಸ್, ಅದಕ್ಕೆ ರಿವರ್ಸ್ ಆಫ್ ಸಾಂಬಾರ್, ಇಲ್ಲ ಅಂದ್ರೆ ಬಂಡಲ್ ಆಫ್ ಚಪಾತಿ.
ಹ್ಮ್. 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 ಹ್ಮ್ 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 ಹ್ಮ್.
ನೋಡಿ, ಅದನ್ನು ಬಿಟ್ಬಿಟ್ಟು ಆಕ್ಚುಲಿ ನೀವು ನಿಮ್ಮ ಒಂದು ಹ್ಯೂಮನ್ ಮಿಲ್ಕ್ ನೋಡಿ, ನೀವು ತಾಯಿ ಹಾಲು, ತಾಯಿ ಹಾಲಿನಲ್ಲಿ ಏನು ಪರ್ಸೆಂಟೇಜ್ ಇರುತ್ತೆ, What percentage of Nutrients ಇರುತ್ತೆ, ಅದರಲ್ಲಿರೋದು ಅರವತ್ತು ಪರ್ಸೆಂಟ್ ಫ್ಯಾಟ್, ಕೊಬ್ಬಿನ ಅಂಶ, ಮೂವತ್ತು ಪರ್ಸೆಂಟ್ ಇರೋದು ಪ್ರೋಟೀನ್ ಅಂಶ, ಬರೀ ಹತ್ತೇ ಹತ್ತು ಪರ್ಸೆಂಟ್ ಇರೋದು ಕಾರ್ಬೋಹೈಡ್ರೇಟ್ನ ಅಂಶ.
ಹ್ಮ್ ಹ್ಮ್ ಹ್ಮ್. ತಾಯಿ. ಹ್ಮ್ ಹ್ಮ್ ಹ್ಮ್. hmm. ಹ್ಮ್ ಹ್ಮ್. ಹಾಂ ಹಾಂ. ಪ್ರೋಟೀನ್ ಅಂಶ. ಹಾಂ ಹಾಂ.
ಅಂದ್ರೆ ನಮ್ಮ ಪ್ರಕೃತಿ ನಮಗೆ ಮೋಸ ಅಂತೂ ಮಾಡಲ್ಲ ತಾನೆ.
ಹ್ಮ್ ಹ್ಮ್.
ನಮಗೆ ಯಾವ ತರ ಆಹಾರ ತಿನ್ಬೇಕು ಅಂತ ತಾಯಿ ಹಾಲಲ್ಲೇ ಇದೆ ನಮಗೆ.
ಹೌದು. ಹೌದು.
ನಮ್ಮ ಆಹಾರದಲ್ಲಿ ಒಳ್ಳೆಯ ಕೊಬ್ಬಿನ ಅಂಶಗಳಿರ್ಬೇಕು, ಒಳ್ಳೆಯ ಪ್ರೋಟೀನ್ ಅಂಶ ಇರಬೇಕು, ಕಡಿಮೆ ಆಗಿ ಸ್ವಲ್ಪ ನಮಗೆ ಎನರ್ಜಿಗೆ ಬೇಕಾದಷ್ಟು ನಮಗೆ ಕಾರ್ಬೋಹೈಡ್ರೇಟ್ ಅಂಶ ಇರಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದನ್ನ ಯಾವಾಗ ಫಾಲೋ ಮಾಡ್ತಿರೋ ಡಯಾಬಿಟಿಸ್ ದೂರ ಆಗಿರ್ಬೋದು.
ಈಗ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.